ಎಲ್ರಿಗೂ ನಮಸ್ಕಾರ. ನೋಡಿ, ನಾನೀಗ ರಾಮಾಪುರದಿಂದ ಮಿಣ್ಯಂ ಮಿಣ್ಯಂ ಗ್ರಾಮಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಿರ್ತದೆ ಬಂಧುಗಳೇ, ಐದು ಹುಲಿ ಸಾವಿನ ಪ್ರಕರಣ ಮಿಣ್ಯಂ ಗ್ರಾಮದಲ್ಲಿ ಜರುಗಿದೆ. ಸೊ ಈ ಒಂದು ಅರಣ್ಯ ಪ್ರದೇಶದ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಸೊ ಈಗಾಗಲೇ ನಮ್ಮ ಮಾಧ್ಯಮಗಳಲ್ಲಿ ವರದಿಯಾಗಿದೆ, ಆ, ಏನೋ ಮಲೆಮಹದೇಶ್ವರ ಬೆಟ್ಟ ಆ, ಐದು ಹುಲಿಗಳ ಸಾವು ಅಂದ್ಕೊಂಡು ಈ ರೀತಿ ಒಂದು ವರದಿಗಳನ್ನು ಮಾಡಿರ್ತಾರೆ. ಸೊ ಇದರಲ್ಲಿ ವಿಶೇಷವಾಗಿ ವನ್ಯಜೀವಿ ವಲಯ ಅನ್ನೋದನ್ನ ಮರೆಮಾಚಿ ಸೊ ಮಲೆಮಹದೇಶ್ವರ ಬೆಟ್ಟ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ನೋಡಿ, ನಮ್ಮ ಮಹದೇಶ್ವರ ಬೆಟ್ಟದಿಂದ ಆ, ಈ ಒಂದು ರಾಮಾಪುರ ಮಾರ್ಗವಾಗಿ ಮಿಣ್ಯಂ ಮಿಣ್ಯಂ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡ್ತೀನಿ. ಸೊ ಇದುವೇ ರಾಮಾಪುರ ಹೋಬಳಿ. ಮಲೆಮಹದೇಶ್ವರ ಬೆಟ್ಟದಿಂದ ಸರಿಸುಮಾರು ಮಿಣ್ಯಂಗೆ ಒಂದು ಎಪ್ಪತ್ತು ಕಿಲೋಮೀಟರ್ ಇದೆ ಅಂತ ಅಂದ್ಕೋತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ಪೊಲೀಸ್ ಠಾಣೆಯನ್ನ ಒಂದ್ಸಲ ನೋಡ್ಕೊಳ್ಳಿ. ಸೊ ಮುಂದೆ ನಾನು ಒಂದು ಮಾಹಿತಿ ನೀಡ್ತೀನಿ. ಈ ಒಂದು ರಾಮಪುರ ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ಎಡಗಡೆ ತೆಗೆದುಕೊಳ್ಬೇಕಾಗತ್ತೆ. ಇದು ರಾಮಪುರದಿಂದ ಹನೂರ್ಗೆ ಹೋಗ್ತಕ್ಕಂಥ ರಸ್ತೆ. ನೋಡಿ, ಇಲ್ಲಿ ಎಡಗಡೆ ತೆಗೆದುಕೊಳ್ತೀನಿ. ಆ, ಬಂಧುಗಳೇ, ಈಗಾಗಲೇ ನಿಮ್ಗೆ ಗೊತ್ತಿದೆ, ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟದಿಂದ ನಮ್ಮ ರಾಮಪುರಕ್ಕೆ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ಅಂತರವನ್ನು ಹೊಂದಿದೆ. ಸೊ ನಾನು ಈಗ ರಾಮಪುರದಿಂದ ಆ, ಮಿಣ್ಯಂ ಅರಣ್ಯ ಪ್ರದೇಶ, ಏನು ಹುಲಿ ಸಾವಿಗೀಡಾದಂತಹ ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ಕಿಲೋಮೀಟರ್ ಚೆಕ್ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ನೋಡಿ, ಇಲ್ಲಿ ಎಂಬತ್ತು ಸಾವಿರದ ಆರುನೂರ ಒಂದಿದೆ. ಹ್ಮ್, ಇಲ್ಲಿಗೆ ನಲವತ್ತೈದು ಕಿಲೋಮೀಟರ್ ಇದೆ. ಇಲ್ಲಿಂದ ಮಹದೇಶ್ವರ ಬೆಟ್ಟದಿಂದ ಇಲ್ಲಿ ತನಕ. ಸೊ ಇಲ್ಲಿಂದ ನೋಡೋಣ. ಆ, ನಾನು ಯಾಕೆ ಈ ವಿಡಿಯೋನ ಇಷ್ಟೊಂದು ಸ್ಪಷ್ಟವಾದ ಮಾಹಿತಿ ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಾಧ್ಯಮದವರು ಆ, ಏನೋ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಅಂತ ಹೇಳೋದಕ್ಕೆ ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಈ ರೀತಿ ಆ, ಏನೋ ಮಾಧ್ಯಮಗಳಲ್ಲಿ ಪ್ರಸಾರವನ್ನ ಮಾಡಿರ್ತಾರೆ. ಸೊ ಅದು ಬಹಳ ಒಂಥರ ಬೇಸರ ಆಯ್ತು. ಸೊ ಏನಪ್ಪ, ತುಂಬಾ ದೂರ ಇದೆಯಲ್ಲ ಇಲ್ಲಿಂದ ಅಲ್ಲಿಗೆ ಸರಿಸುಮಾರು ಒಂದು ಎಪ್ಪತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಅದಲ್ಲ, ಇಷ್ಟು ದೂರ ಇರ್ತಕ್ಕಂಥ ಒಂದು ಸ್ಥಳನ ಮಹದೇಶ್ವರ ಬೆಟ್ಟ ಅಂತ ಈ- ಈ ರೀತಿ ಮೆನ್ಷನ್ ಮಾಡ್ತಾರಲ್ಲ ಅಂತಂದ್ಬಿಟ್ಟು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಏನು ಮಿಣ್ಯಂ ಅರಣ್ಯ ಪ್ರದೇಶದಲ್ಲಿ ಐದು ಹುಲಿ ಸಾವಿಗೆ ಶರಣಾದಂತಹ ಒಂದು ಸ್ಥಳದ ಪರಿಚಯ ಮಾಡ್ಕೊಡ್ತೀನಿ. ಸೊ ಅಲ್ಲಿ ಯಾವ ರೀತಿ ಏನಾಗಿದೆ ಇದ್ರ ಬಗ್ಗೆನೂ ಸ್ವಲ್ಪ ಅಪ್ಡೇಟ್ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಇನ್ನೊಂದಷ್ಟು ಜನ ನನ್ನಲ್ಲಿ ತಪ್ಪು ಹುಡುಕ್ತಾರೆ, ಹೆಲ್ಮೆಟ್ ಹಾಕು ಅಂತಾರೆ. ನೋಡಿ, ಹೆಲ್ಮೆಟ್ ಮುಂದೆ ಇದೆ, ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋಗೋಸ್ಕರ ನಾನು ಇಲ್ಲಿ ಯಾವುದೇ ತರಹದ ಒಂದು ಸಮಸ್ಯೆ ಇಲ್ಲ, ಆ ಹೆಲ್ಮೆಟ್ ತೆಗೆದು ಆ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ. ನೋಡಿ, ಇಲ್ಲಿಂದ ಶುರುವಾಯಿತು ಅರಣ್ಯ ಪ್ರದೇಶ.
ಇಲ್ಲಿಂದ ಮಿಣ್ಯಂಗೆ ಸರಿ ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಇದೆ ಅಂತ ಅಂದ್ಕೋತೀನಿ. ಸೊ ಇಲ್ಲಿ ಹೇಗಿರೋ ಕಿಲೋಮೀಟರ್ ನಾನು ತೋರ್ಪಡಿಸಿದ್ದೀನಿ, ಅಲ್ಲೋಗಿ ಚೆಕ್ ಮಾಡ್ತೀನಿ. ನಾವು ಈ ಒಂದು ದಿನ್ನಳ್ಳಿ ರಸ್ತೆನ ಅನುಸರಿಸಿ ಹೋಗ್ತಾ ಇದ್ರೆ ಸುತ್ತಮುತ್ತ ಅದ್ಭುತವಾದ ವ್ಯೂ ಸಿಗುತ್ತೆ. ಜೊತೆಗೆ ಆನೆಗಳು ಸಹ ರಸ್ತೆಯನ್ನ ದಾಟ್ತಕ್ಕಂಥ ಕಾರ್ಯ ಮಾಡ್ತವೆ. ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಈ ರಸ್ತೆ ಎಲ್ಲ ಪೀಸ್ ಪೀಸ್ ಆಗಿ ಹೋಗಿತ್ತು ಗುರು. ಸೊ ಇವತ್ತು ಒಂದ್ ಒಳ್ಳೆ ರಸ್ತೆ ಇದೆ, ಪರವಾಗಿಲ್ಲ. ಈ ಕ್ಷೇತ್ರದ ಶಾಸಕರು ಎಂ ಆರ್ ಮಂಜುನಾಥ್ ರವರು ಜನಪರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ನಾವ್ ಇದರಲ್ಲೇ ತಿಳ್ಕೊಬಹುದು. ನೋಡಿ, ರಾಮಾಪುರದಿಂದ ನಾವು ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಫಸ್ಟ್ ಸಿಗ್ತಕ್ಕಂಥ ಹಳ್ಳಿನೇ ನೋಡಿ ಈ ಹಳ್ಳಿ. ಈ ಹಳ್ಳಿ ಹೆಸರು ಏನಂತ ಗೊತ್ತಿಲ್ಲ, ನೋಡ್ತೀನಿ. ಸೊ ಇಲ್ಲಿ ನಾಯಿಗಳು ಈ ರೀತಿ ನಿಂತಿರ್ತದೆ, ಇದಕ್ಕಿದ್ದಲ್ಲೇ ಬೊಗಳು ಬಿಡ್ತದೆ, ಭಯ ಆಗುತ್ತೆ. ನೋಡಿ, ಈ ಊರ ಹೆಸರನ್ನ ಅಲ್ಲಿ ಹೋಗ್ತಕ್ಕಂಥ ಯಜಮಾನ್ರು ಕೇಳ್ತೀನಿ. ಈ ಊರ ಹೆಸರು ಬಂದು ಕೊತ್ಕೊಳ್ಳಿ. ಯಾವ್ದು ಹೇಳಿ? ಕೊತ್ಕೊಳ್ಳಿ. ಅವ್ರ ಹತ್ರನೇ ಕೇಳಬೇಕಿತ್ತು. ನೋಡಿ, ಕೊತ್ಕೊಳ್ಳಿ ಅಂತ ಇದು ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು. ಸರಿ ಸುಮಾರು ಒಂದ್ ಕಿಲೋಮೀಟರ್ ಹತ್ರ ಬಂದ್ರೆ ಇಲ್ಲಿ ಒಂದು ಗ್ರಾಮ ಇದೆ, ಯಾವ್ದಂತ ಗೊತ್ತಿಲ್ಲ. ಈ ಊರ ಹೆಸರೇನು? ಗೋರೆದೊಡ್ಡಿ. ಹಾ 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 ಆ ನೋಡಿ, ಇದು ಸಾಹೇಬ್ರ ದೊಡ್ಡಿ ಅಂತೆ. ಇದಕ್ಕೆ ಸಾಹೇಬ್ರ ದೊಡ್ಡಿ ಏನಕ್ಕೆ ಅಂತ ಹೆಸರು ಬರ್ತು ಅಂದ್ರೆ ಇಲ್ಲಿ ಬ್ರಿಟಿಷ್ನವ್ರು ಇದ್ರಂತೆ, ಅದಕ್ಕೋಸ್ಕರ ಸಾಹೇಬ್ರ ದೊಡ್ಡಿ ಅಂತ ಇದು. ನೋಡ್ಕೊಳ್ರಿ. ಹಾ ಸೊ ನೋಡಿ, ಆ ಬೈಕ್ನವ್ರು ಹೇಳಿದ್ದು ನನಗೆ. ನೋಡಿ, ಇಲ್ಲಿಂದ ಕೇವಲ ಎರಡು ಕಿಲೋಮೀಟರ್ ದಿನ್ನಳ್ಳಿ ಸಿಗುತ್ತೆ. ನೋಡಿ, ಇದು ದಿನ್ನಳ್ಳಿ ಬಂಧುಗಳೇ. ಸ್ವಲ್ಪ ಮುಂದೆ ಹೋಗ್ಬೇಕು. ನೋಡಿ, ಹೊಳೆನ ದಾಟ ಹೋಗ್ಬೇಕಾಗತ್ತೆ. ಆ ನೋಡಿ, ಇದೇ ದಿನ್ನಳ್ಳಿ ಅಂತಕ್ಕಂಥ ಒಂದು ಗ್ರಾಮ. ಸ್ವಲ್ಪ ಮುಂದೆ ಹೋದ್ರೆ ಬಲಗಡೆ ತೆಗೆದುಕೋಬೇಕು. ನೋಡಿ, ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ ಸ್ವಲ್ಪ ಒಳಗಡೆ ಹೋದ್ರೆ ದಿನ್ನಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಇದು ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ನೋಡಿ, ಇದು ದಿನ್ನಳ್ಳಿ ಗ್ರಾಮ ಪಂಚಾಯತಿ. ಇಲ್ಲಿಂದ ಸರಿಸುಮಾರು ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕು ಅಂತ ಅಂದ್ಕೋತೀನಿ. ಆ ಕೊಪ್ಪ, ಗಾಜನೂರು, ಮಿಣ್ಯ ಈ ತರ ಗ್ರಾಮಗಳು ಸಿಗುತ್ತೆ. ಈ ನ್ಯೂಸ್ ಎಲ್ಲ ಎಂಡಾದ್ಮೇಲೆ ನಾನು ಕೊನೆಗೆ ಬಂದಿದ್ದೀನಿ. ದಯವಿಟ್ಟು ಯಾರು ಏನು ಬೈಕೊಂಬೇಡಿಯಪ್ಪ. ಇದ್ಯಾವುದೋ ಇಲ್ಲೊಂದು ಪುಟ್ಟದಾದ ಹಳ್ಳಿ ಇದೆ. ಒಂದಾನೊಂದು ಕಾಲದಲ್ಲಿ ವೀರಪ್ಪನ್ ಸಂಚರಿಸುತ್ತಿದ್ದ ಅರಣ್ಯ ಪ್ರದೇಶಗಳಿದು. ಈ ಊರ ಹೆಸರೇನಮ್ಮ? ಹಾ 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 ಅದ್ಯಾವ್ದೋ ಗೋಲಾ ಕುಪ್ಪನ ಅದ್ಯಾವ್ದೋ ಹೇಳಿದ್ರು, ಬಟ್ ಊರ ಹೆಸರು ಏನಂತ ಗೊತ್ತಾಗ್ತಾ ಇಲ್ಲ. ಸೊ ದಿನ್ನಳ್ಳಿಯಿಂದ ಮುಂದೆ ಇರ್ತಕ್ಕಂಥ ಗ್ರಾಮ ಇದು. ಆ ಕ್ಷಮಿಸಿ, ಇದು ಬಂದು ಗೊಲ್ಲರ ದಿಂಬ. ಈ ಊರ ಹೆಸರು ಗೊಲ್ಲರ ದಿಂಬ. ದಿನ್ನಳ್ಳಿಯಿಂದ ಒಂದ್ ಎರಡು ಕಿಲೋಮೀಟರ್ ಮುಂದೆ ಇದೆ. ಓ, ಇಲ್ಲಿಗೊಂದು ಬಸ್ಸು ಸಹ ಇದೆ.
ಈ ಊರ ಹೆಸರೇನಪ್ಪ? ಮಾರಳ್ಳಿ. ಓಕೆ, ಈಗ ಬೈಕ್ ವ್ಯವಸ್ಥೆ ಐತೆ ಸರ್?
ಇವು ಡ್ರಾಪ್ ಹಾಕ್ಸ್ಬೇಕು ನಾಳೆ ಗಂಟ ಸರ್. ಅಲ್ಲಿ ದಿನ್ನಳ್ಳಿಯಲ್ಲಿ ಬೈಕ್ ಇದೆ, ದಿನ್ನಳ್ಳಿ ಸ್ಕೂಲಲ್ಲಿ.
ಹಾ ಹಾ ಆ, ನೋಡಿ, ಆ ಏನು ಈ ಒಂದು ದಿನ್ನಳ್ಳಿಯಿಂದ ಮುಂದೆ ಬರ್ಬೇಕಾದ್ರೆ ಸೊ ಇಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಪಂಚರ್ ಆಗಿ ನಿಂತಿದೆ. ಸೊ ಇಲ್ಲಿ ನೋಡಿ ಶಾಲೆಯ ಶಿಕ್ಷಕರು ಆ ಪಾಪ ಇಲ್ಲಿ ಪರಿತಪಿಸ್ತಾ ನಿಂತಿದ್ದಾರೆ. ಸೊ ಇಂತಹ ಒಂದು ಪರಿಸ್ಥಿತಿ ನಮ್ಮ ಈ ಭಾಗದ ರಸ್ತೆಯಲ್ಲಿ ನಿರ್ಮಾಣವಾಗುತ್ತೆ. ಸೊ ಮಿಣ್ಯಂ ಭಾಗದ ರಸ್ತೆಯಲ್ಲಿ. ಸೊ ಆದ್ದರಿಂದ ದಯವಿಟ್ಟು ಆ ಈ ವಲಯ ಏನಿದೆ ಇಲ್ಲಿ ಹೆಚ್ಚಿನ ಬಸ್ಗಳನ್ನ ಕೊಟ್ಟು ಸಹಕರಿಸಿ ಅಂತ ಈ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಆ ನಾನು ಆವಾಗವಾಗ ಮನವಿ ಹಾಕೊಳ್ತೀನಿ, ದಯವಿಟ್ಟು ನಮ್ಮ ಏನು ಈ ಒಂದು ಹಳ್ಳಿಗಳಿಗೆ ಒಂದು ಸದೃಢವಾಗಿರ್ತಕ್ಕಂಥ ವಾಹನಗಳ ಕೊಟ್ಟು ಸಹಕರಿಸಿ ಅಂತ. ಸೊ ನೋಡಿ, ನಮ್ಮ ಕಂಡಕ್ಟ್ರು ಮತ್ತು ನಮ್ಮ ಡ್ರೈವರ್ಗಳು ಪಾಪ ಯಾವ ರೀತಿ ಪರಿತಪಿಸ್ಬೇಕಾಗತ್ತೆ. ಆ ನೋಡಿ, ಬಸ್ಸು ಪಂಚರ್ ಆಗಿದೆ. ನಾನು ಮತ್ತೆ ದಿನ್ನಳ್ಳಿಗೆ ಬಂದಿದ್ದೀನಿ. ಆ, ಶಾಲೆಯ ಶಿಕ್ಷಕರನ್ನ ಇಲ್ಲಿ ಡ್ರಾಪ್ ಮಾಡಿದ್ದೀನಿ. ಸೊ ಇಲ್ಲಿರ್ತಕ್ಕಂಥ ಶಾಲೆಯ ಶಿಕ್ಷಕರಿಂದ ಬೈಕ್ನ ಪಡೆದುಕೊಂಡು ಸೊ ಅವರು ಏನು ಮಿಣ್ಯಂ ಹೋಗ್ತಾರೆ. ನೋಡಿ ಹೆಂಗಿದೆ. ಹಾ, ಈ ಭಾಗ ಒಂದ್ ಎರಡ್ ಮೂರು ಬಸ್ ಕೊಡಕ್ ಏನಪ್ಪ ನಿಮ್ಗೆ ಕಷ್ಟ? ಓಲಿ ಬಸ್ ಬೇಡ, ಕೊಡ್ತಕ್ಕಂಥ ಒಂದು ಬಸ್ನೇ ಒಂದು ಸದೃಢವಾಗಿರ್ತಕ್ಕಂಥ ಬಸ್ ಕೊಡಕ್ ಏನ್ ಕಷ್ಟ? ಹ್ಮ್ ಆ ಪಂಚರ್ ಆಗಿರೋ ಎಲ್ಲ ಟೈರ್ ಎಲ್ಲ ಸವದೋಗಿದೆ, ಅದು ಕೊಟ್ಟು ಕಳ್ಸಿದ್ದೀರಾ. ಹ್ಮ್ ನೋಡಿ, ಶಾಲೆಯ ಶಿಕ್ಷಕರು ಪಾಪ ಬೈಕ್ನ ಎಲ್ಲರ ಹತ್ರ ಕೇಳ್ಕೊಂಡು ತಿರುಗ್ತಾ ಇದಾರೆ ಪಾಪ. ಆ ನೋಡಿ, ಈ ಮೊಟ್ಟೆಗಳು ಮತ್ತೆ ನೋಡಿ ಒಂದು ಬ್ಯಾಗು ಎಲ್ಲವನ್ನ ದ್ವಿಚಕ್ರ ವಾಹನದಲ್ಲಿ ಕೊಂಡೋಗಲು ಕಷ್ಟ. ಆದ್ರೂ ನಮ್ಮ ಏನು ವಾಹನದಲ್ಲಿ ಏನೋ ಕಷ್ಟಪಟ್ಟು ಪಾಪ ನಮ್ಮ ಏನು ಶಾಲೆಯ ಶಿಕ್ಷಕರು ಈ ರೀತಿ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಒಂದು ಸಹಕಾರ ನೀಡ್ಬೇಕಂತ ಒಂದು ಸ ಏನೋ ನಮ್ಮ ಕೈಲಾದಂಥ ಒಂದು ನೆರವನ್ನ ನೀಡ್ತಾ ಇದ್ದೀನಿ. ಬನ್ನಿ ಗುರುಗಳೇ, ಬನ್ನಿ ಬನ್ನಿ. ಇಲ್ಲಿಂದ ನಾವು ಮಿಣ್ಯಂ ಹೋಗ್ಬೇಕು. ಸೊ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಅಲ್ಲಿ ಬಸ್ಸು ಕರ್ನಾಟಕ ಸಾರಿಗೆ ವಾಹನ ಪಂಚರ್ ಆಗೋಗಿತ್ತು. ಸೊ ಏನೋ ನಮ್ಮ ಶಾಲೆಯ ಶಿಕ್ಷಕರನ್ನ ಕರ್ಕೊಂಡು ಆ, ಸಂಬಂಧಪಟ್ಟವ್ರಿಗೆ ಒಂದು ಮೆಸೇಜ್ ಹಾಕಿ ತದನಂತರ ಏನು ಹುಲಿ ಸಾವಿಗೆ ಶರಣಾದಂತಹ ಸ್ಥಳಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಇದು ಸತ್ಯಮಂಗಳ ಅಂತನಾ?
ಹೌದು ಸರ್.
ಹಾ ಹಾ. ನೋಡಿ, ಇಲ್ಲಿ ತನಕ ರಸ್ತೆ ಕಾಮಗಾರಿ ಆಗಿದೆ. ಸೊ ಇಲ್ಲಿಂದ ಯಾವ ರೀತಿ ಇದೆ ಅಂತ ದಯವಿಟ್ಟು ವೀಕ್ಷಣೆ ಮಾಡಿ. ಆ, ನೋಡಿ, ನಮ್ಮ ಶಾಲೆಯ ಶಿಕ್ಷಕರು ಹೇಳ್ತಿದ್ದಾರೆ ಒಂದು ಐದು ಕಿಲೋಮೀಟರ್ ರೋಡ್ ಚೆನ್ನಾಗಿದೆ ಸಹ, ಮುಂದಕ್ಕೆ ಇನ್ನೊಂದು ಐದು ಕಿಲೋಮೀಟರ್ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ಈ ರೀತಿ ಕಿತ್ತೋದ ರಸ್ತೆಯ ವ್ಯವಸ್ಥೆ ಇದೆ. ಸೊ ಮುಂದಿನ ದಿವಸ ದಯವಿಟ್ಟು ಇದಕ್ಕೆ ಆ, ಏನು ಕ್ರಮಗಳನ್ನ ತೆಗೆದುಕೊಳ್ಬೇಕು, ದಯವಿಟ್ಟು ನಮ್ಮ ಕ್ಷೇತ್ರದ ಶಾಸಕರು ತೆಗೆದುಕೊಳ್ಬೇಕು ಅಂತ ಒಂದು ಮನವಿ. ಈಗಾಗಲೇ ತುಂಬಾ ಕೆಲಸಗಳು ಮಾಡಿದ್ದಾರೆ ಪಾಪ, ಆ, ಅವ್ರ ಮೇಲೆ ಯಾವುದೇ ತರಹದ ದೂರಿಲ್ಲ. ಇದಕ್ಕೂ ಸಹ ಒಂದು ಕ್ರಮ ತೆಗೆದುಕೊಳ್ಳಿ ಅಂತ ಒಂದು ಮನವಿ ಹಾಕೊಳ್ತೀನಿ. ನೋಡಿ, ಇಲ್ಲೊಂದು ಮಾರಮ್ಮ ಅಂತಕ್ಕದ್ದು ಮ- ನೋಡಿ, ಮಾರಳ್ಳಿ ಅಂತಕ್ಕಂಥ ಊರಿಂದ ನಾನು ಹೊರಡ್ತಾ ಇದ್ದೀನಿ. ಸೊ ಇಲ್ಲಿ ರಸ್ತೆಗಳು ಈ ತರ ಕಾಣುತ್ತೆ ನೋಡಿ. ಇದೆಲ್ಲ ಹುಲಿಗಳು ದಾಟ್ತಕ್ಕಂಥ ಒಂದು ರಸ್ತೆ ಅಂತ ಹೇಳ್ತಾ ಇದಾರೆ.
ನೋಡಿ, ಹುಲಿಗಳ ರಸ್ತೆ ದಾಟುವ ಸ್ಥಳ. ಸೊ ಇಲ್ಲಿ ನಾವೊಂದು ಬೋರ್ಡನ್ನ ಗಮನಿಸ್ಬೋದು. ನೋಡಿ, ಹುಲಿ ಸಂಚರಿಸುವ ಸ್ಥಳ ಅಂದ್ಬಿಟ್ಟು ಇಲ್ಲೊಂದು ಬೋರ್ಡನ್ನ ಅಳವಡಿಸಿದ್ದಾರೆ. ನೋಡಿ, ರೋಡು ಭಯಂಕರವಾಗಿದೆ, ರೋಡು ತುಂಬಾ ಕಿತ್ತೋದ ವ್ಯವಸ್ಥೆ. ನೋಡಿ, ಈ ರೋಡಲ್ಲಿ ಏನಾದರೂ ಬೈಕ್ ಏನಾದ್ರು ರಿಪೇರಿ ಆಗಿ ನಿಂತೋಗ್ಬಿಟ್ರೆ ಪರಿಸ್ಥಿತಿ ಏನಾಗಬೇಕು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ. ಆ ಇದು ಹುಲಿ ಆ, ಅರಣ್ಯ ಪ್ರದೇಶ. ಸೊ ಇಲ್ಲೆಲ್ಲ ಹುಲಿಗಳು ಹೆಚ್ಚಾಗಿ ಸಂಚರಿಸುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಪಡೆದಿರ್ತೀನಿ. ಆನೆಗಳು, ವಿಶೇಷವಾಗಿ ಆನೆಗಳು ಸಹ ಹೆಚ್ಚಾಗಿ ಆನೆಗಳು ಸಂಚರಿಸ್ತಕ್ಕಂಥ ಒಂದು ಸ್ಥಳ. ಒಂದು ಐದು ಕಿಲೋಮೀಟರ್ ರೋಡು ಭಯಂಕರ ಡ್ಯಾಮೇಜ್ ಆಗಿದೆ. ಸೊ ಹಾಗೆ ಇನ್ನೊಂದು ಐದು ಕಿಲೋಮೀಟರ್ ನೋಡಿ, ಈ ತರ ರಸ್ತೆನ ಕಾಣ್ಬೋದಂತೆ. ನೋಡಿ, ಎಷ್ಟು ಚೆನ್ನಾಗಿದೆ ರಸ್ತೆ, ಇದು ಪರವಾಗಿಲ್ಲ. ಸೊ ದಯವಿಟ್ಟು ಅದೊಂದು ಐದು ಕಿಲೋಮೀಟರ್ ಇದೆ, ಅದಕ್ಕೂ ಸಹ ಗಮನವನ್ನ ಹರಿಸಿ. ನೋಡಿ, ಇದೇ ಸ್ಥಳ ಅಂತ ನೋಡ್ರಿ. ಹಾ ನೋಡಿ, ಈ ಒಂದು ರಸ್ತೆಯಿಂದ ಮುಂದೋದ್ರೆ ನೋಡಿ, ಇಲ್ಲೇ ಸರ್, ಇಲ್ಲೇ ಹುಲಿ ಸಾವಿಗೆ ಶರಣಾದಂತಹ ಒಂದು ಸ್ಥಳ. ಈ ಗುಡ್ಡೆ ಹತ್ತಿಳಗ್ಬೇಕಂತೆ. ಸೊ ನಾನು ಅಲ್ಲಿಗೆ ಹೋಗಲ್ಲ. ಸೊ ಈಗಾಗಲೇ ಆಲ್ರೆಡಿ ವಿಡಿಯೋಗಳು ಪ್ರಸಾರ ಆಗಿದೆ. ನೋಡಿ ಈ ಸ್ಥಳ. ಹಾ ನೋಡಿ, ಇಲ್ಲಿ ಕಿಲೋಮೀಟರ್ ನೋಡ್ಕೊಳ್ಳಿ, ಇಪ್ಪತ್ತೇಳು ಕಿಲೋಮೀಟರ್ ಇದೆ, ಆರ್ನೂರ ಇಪ್ಪತ್ತೇಳು ನೋಡ್ಕೊಳ್ಳಿ. ಹಾ ಈ ಗುಡ್ಡದ ಹತ್ತಿಳಿಗಿದ್ರೆ ಸೊ ಇಲ್ಲಿ ಐದು ಹುಲಿಗಳು ಸಾವಿಗೆ ಶರಣಾದಂತಹ ಸ್ಥಳ. ನೋಡಿ, ಇದೇ ಅರಣ್ಯ ಪ್ರದೇಶ ಬಂಧುಗಳೇ. ಹಾ ತಾವು ವೀಕ್ಷಣೆ ಮಾಡಿ. ಆ ಈ ಒಂದು ಸ್ಥಳದಲ್ಲಿ ಏನಿದೆ, ಸೊ ಇಲ್ಲಿ ಹುಲಿ ಸಾವಿಗೆ ಶರಣಾದಂತಹ ಸ್ಥಳ. ಸೊ ಇಲ್ಲಿಂದ ಸರಿಸುಮಾರು ಒಂದು ಐದು ಕಿಲೋಮೀಟರ್ ಅಂತರ ಹೋದ್ರೆ ಇಲ್ಲಿ ಮಿಣ್ಯ, ಕೊಪ್ಪ, ಗಾಜನೂರು ಅಂತಕ್ಕಂಥ ಗ್ರಾಮಗಳು ಸಿಗುತ್ತೆ. ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ ಸಹ ಸಿಗುತ್ತೆ. ಸೊ ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ತಗೋಬೇಕಾದ್ರೆ ಮಾಡ್ಕೊ.
ನೋಡಿ, ಹುಲಿ ಮೃತಪಟ್ಟಂತಹ ಸ್ಥಳದಿಂದ ಸರಿಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ನೋಡಿ, ಇದೇ ಅರಣ್ಯ ಪ್ರದೇಶ, ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ. ನೋಡಿ, ವೀರಮರಣವನ್ನು ಹೊಂದಿರತಕ್ಕಂತ ಸ್ಮಾರಕದ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಂದ್ಸಲ ವಿಡಿಯೋ ಮಾಡಿದ್ದೀನಿ. ನೋಡಿ, ಎಂತಹ ಒಂದು ದಟ್ಟ ಅರಣ್ಯ ಪ್ರದೇಶ ಇದು. ಸೊ ಹುಲಿಗಳು ಸಂಚರಿಸ್ತಕ್ಕಂತ ಒಂದು ಅರಣ್ಯ ಪ್ರದೇಶ. ಈಗಾಗಲೇ ಏನು ಹುಲಿಗಳು ಮೃತಪಟ್ಟಿರ್ತಕ್ಕಂಥ ಸ್ಥಳದಿಂದ ನಾನು ಆ ಏನು ಈ ಒಂದು ಕೊಪ್ಪ ಮಿಣ್ಯ ರಸ್ತೆಯನ್ನು ಅನುಸರಿಸಿ ಹೋಗ್ತಾ ಇದ್ದೀನಿ. ಸೊ ನೋಡಿ, ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ ಏನಿದೆ, ಸೊ ಈ ಒಂದು ಸ್ಮಾರಕದ ಸಮೀಪದಲ್ಲೇ ಈ ಒಂದು ಘಟನೆ, ಹುಲಿ ಸಾವಿಗೆ ಶರಣಾದಂತಹ ಘಟನೆಗಳು ಸಂಭವಿಸಿದೆ. ಸೊ ಇಲ್ಲೂ ಸಹ ಒಂದು ಬೋರ್ಡ್ ಹಾಕಿದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಈ ಒಂದು ಅರಣ್ಯ ಪ್ರದೇಶವನ್ನ ನೋಡ್ಕೊಳ್ಳಿ. ಸೊ ಇದಿಷ್ಟು ಆ, ಏನೋ ಆ, ಇಲ್ಲಿ ಒಂದು ಮೂವತ್ತು ಕಿಲೋಮೀಟರ್ ಅಂದ್ರೆ ಅಲ್ಲಿ ಇಪ್ಪತ್ತೈದು ಪ್ಲಸ್ ನಲವತ್ತೈದು ಆ, ಮಲೆ ಮಹದೇಶ್ವರ ಬೆಟ್ಟದಿಂದ ನೋಡಿ ಈ ಒಂದು ಸ್ಥಳಕ್ಕೆ, ಹುಲಿ ಮೃತಪಟ್ಟಂತಹ ಸ್ಥಳಕ್ಕೆ
ಸರಿಸುಮಾರು ಎಪ್ಪತ್ತು ಕಿಲೋಮೀಟರ್ ಅಂತರವನ್ನು ಹೊಂದಿದೆ.
ಈ ವಿಡಿಯೋ ಮಾಡಲು ಬಹುಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಸೊ ಇದರಲ್ಲಿ ಏನ್ ಕ್ಲಿಯಾರಿಟಿ ಕೊಡ್ತಿದ್ದೀನಿ ಅಂದ್ರೆ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏನು ಹುಲಿಗಳು ಸಾವಿಗೆ ಶರಣಾಗಿದೆ ಅಂತಕ್ಕಂಥ ಒಂದು ಮಾಧ್ಯಮದ ಪ್ರಸಾರ ಏನಿದೆ, ಸೊ ಅದು ಸುಳ್ಳು ಅಂತಕ್ಕಂಥದ್ನ ನಾನು ಈ ವಿಡಿಯೋ ಮೂಲಕ ಒಂದು ಮುಖ್ಯ ಸಂದೇಶವನ್ನು ನೀಡ್ತಿದ್ದೀನಿ. ಸೊ ಅವರು ಪ್ರಸಾರ ಮಾಡ್ಬೇಕಾಗಿದ್ದು ಇಷ್ಟೇ, ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಅಂತ ಹೇಳ್ಬೇಕಿತ್ತು. ಆ ವಲಯವನ್ನ ಏನೋ ಸ್ಥಗಿತಗೊಳಿಸಿ ಅವರು ನೇರವಾಗಿ ಮಲೆ ಮಹದೇಶ್ವರ ಬೆಟ್ಟ ಅಂತಕ್ಕಂಥದ್ನೇ ಮೆನ್ಷನ್ ಮಾಡಿದ್ದಾರೆ. ಸೊ ಒಂದೊಂದು ಮಾಧ್ಯಮಗಳು ಹೇಳಿದ್ದಾರೆ, ಒಂದೊಂದು ಮಾಧ್ಯಮಗಳು ಹೇಳಿಲ್ಲ. ಸೊ ಇದನ್ನ ಬಹಳ ನೀಟಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದೀನಿ. ಸೊ ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ ಏನಿದೆ, ಇದರಿಂದ ಸರಿ ಸುಮಾರು ಹಿಂದಕ್ಕೆ ರಾಮಪುರ ರಸ್ತೆ ಏನಿದೆ ಹಿಂದಕ್ಕೆ ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. ಸೊ ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ನೋಡಿ, ಹುಲಿ ಸಾವಿಗೆ ಶರಣಾದಂತಹ ಏನ್ ಈ ಒಂದು ಸ್ಥಳದಿಂದ ಸರಿಸುಮಾರು ಒಂದು ಐದು ಕಿಲೋಮೀಟರ್ ಅಂತರದಲ್ಲಿ ಇಲ್ಲಿ ಗ್ರಾಮಗಳನ್ನ ಕಾಣಬಹುದು. ನೋಡಿ, ಇದು ಕೊಪ್ಪ ಗ್ರಾಮ.
ಒಳಗಡೆ ಕೊಪ್ಪ ಗ್ರಾಮ ಸರ್.
ಅದಾ? ಹಾ ಸರಿ ಸರಿ.
ಕೊಪ್ಪ
ನೋಡಿ, ಅದು ಕೊಪ್ಪ ಗ್ರಾಮ. ಸೊ ಇದು ಗಾಜನೂರು. ಎಲ್ಲಿ ಎಡಗಡೆ ಹೋಗ್ಬೇಕಾ ಸರ್?
ಇದೆ ಸರ್, ಒಂದೇ ರೋಡ್, ಸ್ಟ್ರೈಟ್ ರೋಡ್.
ಸ್ಟ್ರೈಟು. ಹಾ, ಅದೇ ಅಲ್ಲೊಂದು ಹೊಳೆ ಇದೆಲ್ಲ ದಾಟ್ಕೊಂಡು ಹೋಗ್ಬೇಕು. ಇದೇ ಬತ್ತಲ್ಲ,
ಹಾ
ಅದು ಕೊಪ್ಪ. ಆ ನೋಡಿ ಕೊಪ್ಪ. ಸೊ ಎಡಗಡೆ ಹೋದ್ರೆ ಮಿನ್ಯಂ ಅಲ್ವಾ ಸರ್?
ರೈಟ್ ಹೋಗುತ್ತೆ ಸರ್ ರೋಡ್. ಆ ರೋಡ್ ಹೋದ್ರೆ ಕೊಪ್ಪ ಸರ್.
ಅದು ಕೊಪ್ಪ.
ಆ ರೋಡ್ ಕೊಪ್ಪಕ್ಕೆ ಹೋಗುತ್ತೆ.
ಓಕೆ ಓಕೆ.
ಹಿಂಗೆ ಹೋದ್ರೆ ಗಾಜನೂರು, ಮಿಣ್ಯಮ್ಮ, ಉಗ್ಗೆಮ್ಮ ಹೋಗುತ್ತೆ.
ಓ ಹಾಗೆ. ಹಾ ನೋಡಿ ನೋಡಿ, ಬಲಗಡೆ ಹೋದ್ರೆ ಕೊಪ್ಪ, ಎಡಗಡೆ ಹೋದ್ರೆ ಗಾಜನೂರು, ಮಿನ್ಯಮ್ಮು.
ಇಲ್ಲಿ ಹೋದ್ರೆ ಕೊಪ್ಪ ಹೋಗುತ್ತೆ.
ನೋಡಿ ಬಂಧುಗಳೇ, ಇದೇ ಗಾಜನೂರು. ಸೊ ನೋಡಿ, ಗಾಜನೂರು ಮತ್ತೆ ಕೊಪ್ಪ ಎರಡು ಹತ್ತತ್ರದಲ್ಲೇ ಇದೆ. ಸೊ ಎಡಗಡೆ ಗಾಜನೂರು, ಬಲಗಡೆ ಕೊಪ್ಪ.
ಇಷ್ಟು ಟೈಮ್ ಇದೆ ಸರ್.
ಆ ಬಂಧುಗಳೇ ನೋಡಿ, ಇವತ್ತು ನಾನು ಗಾಜನೂರು ಗ್ರಾಮಕ್ಕೆ ಆಗಮಿಸಿರ್ತೀನಿ. ಸೊ ಈ ಒಂದು ಗಾಜನೂರು ಗ್ರಾಮದಲ್ಲಿ ನಮ್ಮ ಶಾಲೆಯ ಶಿಕ್ಷಕರು ಏನು ಬಸ್ ಪಂಚರ್ ಆದ ಕಾರಣ ಅಲ್ಲಿ ಪರಿತಪಿಸ್ತಾ ಇದ್ರು. ಸೊ ಅವ್ರನ್ನ ಇಲ್ಲಿಗೆ ಡ್ರಾಪ್ ಹಾಕೋದ್ರ ಜೊತೆಗೆ ಇಲ್ಲಿ ಗಾಜನೂರು ಏನಿದೆ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ಶಾಲೆ ಇದೆ ಸರ್. ಎಷ್ಟು ಮಕ್ಳಿದ್ದಾರೆ ಸರ್?
ಸರ್ ನಮ್ಮಲ್ಲಿ ಮೂವತ್ತೈದು ಮಕ್ಕಳಿದ್ದಾರೆ sir.
ಮೂವತ್ತೈದು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸೊ ತಾವು ವೀಕ್ಷಣೆ ಮಾಡ್ಬೋದು, ಇದೊಂದು ದಟ್ಟ ಅರಣ್ಯ ಪ್ರದೇಶ ಸುತ್ತಲೂ ಆ ಏನು ಈ ಒಂದು ಹುಲಿ ಪ್ರಕರಣ ಏನಿದೆ ಇಲ್ಲಿ ಜರುಗಿದಂತಹ ಸ್ಥಳ, ಇದ್ರ ಪಕ್ಕ ಇರ್ತಕ್ಕಂಥ ಗ್ರಾಮಗಳು ಇಲ್ಲಿ ಕೊಪ್ಪ ಮತ್ತು ಗಾಜನೂರು, ಮುಂದುಕೋರೆ, ಮಿಣ್ಯಂ ಈ ತರ ಗ್ರಾಮಗಳಿವೆ. ಸೊ ದಯವಿಟ್ಟು ನಮ್ಮ ಚಂದಾದಾರರು, ತಮ್ಗೆ ಈಗಾಗಲೇ ಗೊತ್ತು, ಸಾಕಷ್ಟು ಜನ ದಾನಿಗಳು ಆ ಏನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಸಹಕಾರಿಯಾಗಿರ್ತಾರೆ. ಅದರಂತೆಯೇ ಈ ಒಂದು ಶಾಲೆಯ ಮಕ್ಕಳಿಗೂ ಸಹ ಸಹಕಾರವನ್ನು ನೀಡಬೇಕಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. Thank you sir, thank you.
Thank you. Okay sir, thank you sir.
ಹೋಗಿದ್ ಬನ್ನಿ sir.